So 1 HP set full ತೊಗೊಂಡವ್ರಿಗೆ complete ಒಂದು ಇಂಟರ್ಲ್ಯಾಕ್ 2,500 ಮ್ಯಾಟ್ ಫ್ರೀ ಕೊಡ್ತಾ ಇದ್ದೀನಿ. ಮಸಾಜ್ ಪಲ್ಸರೇಟರ್ ಅಂತ ಬಂದಿದೆ. ಈ ಥರ ಒಂದು ಆಪ್ಷನ್ ಕೊಟ್ಟಿದ್ದೀವಿ, ಪ್ರೆಸ್ ಅಂತ. ಪ್ರೆಸ್ ಮಾಡಿದ್ರೆ ಹಸು ಯಾವ್ದು ಸೊರು ಬಿಡಲ್ಲ, ಅದನ್ನು ಫಸ್ಟು ಮಸಾಜ್ ಥರ ಮಾಡಿ ಅದನ್ನ ಸೊರು ಬಿಡಿಸಿ ಹಿಂಗೆ ಎತ್ತಿದ್ರೆ ಮತ್ತೆ ಮಿಲ್ಕಿಂಗ್ ಮಾಡುತ್ತೆ. ಲಾಂಚ್ ಮಾಡಿದ್ದೀವಿ ಈ ಸಲ ಪ್ರಾಡಕ್ಟು. Can ತುಂಬಿದ್ರೂ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಕ್ಯಾನಲ್ಲೇ ಒಂದು NRV option ಮಾಡಿದ್ದೀವಿ, ಫಿಕ್ಸ್ ಮಾಡ್ತೀವಿ. ಇಲ್ಲಿ ಹಾಲು ತುಂಬಿದ್ರೆ ಈ ಥರ ಹೋಗಿ ಲಾಕ್ ಆಗುತ್ತೆ, ರಿಟರ್ನ್ ಹಾಲು ಹೋಗಲ್ಲ. ತುಂಬ ಸ್ಪೀಡಾಗಿ ಮಿಲ್ಕ್ ಮಾಡುತ್ತೆ. ಅರೌಂಡ್ 4-5 ಮಿನಿಟ್ಸಲ್ಲೆಲ್ಲ ಮಿಲ್ಕ್ ಮಾಡುತ್ತೆ. ಸೇಮ್ ಈ ಪಲ್ಸರೇಟರ್ ಥರನೇ ಕಂಪ್ಲೀಟ್ ಚಾಫ್ ಕಟ್ ಇದೆ. ಸಿಂಗಲ್ ಪುಲ್ಲಿ 29,000, ಡಬಲ್ ಪುಲ್ಲಿ 32,000. ಇಲ್ಲಿ ಮೇಲೂ ಬರುತ್ತೆ ಮೇವು, ಆ ಕಡೆನೂ ಬರುತ್ತೆ. 3 HP motor use ಮಾಡ್ತೀವಿ, ಸಿಂಗಲ್ ಫೇಸ್. ನಮ್ಮ ಹತ್ರ ಡೆಲಿವರಿ ಹೋಗ್ಬೇಕಾದ್ರೆ ಮಷೀನು ಈ ಥರ ಪ್ಯಾಕೇಜಿಂಗಲ್ಲಿ ಹೋಗುತ್ತೆ. ಇವತ್ತು 8 ಮಷೀನ್ ಹೋಯ್ತು. 8 machine almost up to 200 kilometre. So ನಮ್ಮ ಕಾರಲ್ಲೇ ಕಳಿಸ್ಬಿಡ್ತೀವಿ. ಗೋದ್ರೇಜ್ ಬ್ರ್ಯಾಂಡ್ ಯೂಸ್ ಮಾಡ್ತೀವಿ, ಕ್ರಾಂಪ್ಟನ್ ಯೂಸ್ ಮಾಡ್ತಿದ್ದೀವಿ, ಗೋದ್ರೇಜ್ ಯೂಸ್ ಮಾಡ್ತಿದ್ದೀವಿ. ಇದು ಪ್ರಾಬ್ಲಮ್ಮೇ ಬರಲ್ಲ ಮೋಟ್ರು. 35,000 1 HP normal set. Premium set ಬಂದು 42,000. ಡಬಲ್ can ಬೇಕು ಅಂದರೆ ಇದು ನಾರ್ಮಲ್ 55 ಆಗುತ್ತೆ, ಪ್ರೀಮಿಯಂ 60 ಆಗುತ್ತೆ. ಇನ್ನು ಮುಕ್ಕಾಲು HP ಬೇಕು ಅಂದರೆ 19,000 ಆಗುತ್ತೆ. ಹಾಫ್ HP ಬೇಕು ಅಂದರೆ 16.5. ಕೊಟ್ಟಿಗೆ ತೊಳೆಯೋಕ್ಕೂ 50 ಅಡಿ ಪೈಪ್ ಕೊಡ್ತೀವಿ, ಹಾಲು ಕರಿಲಿಕ್ಕೂ 50 ಅಡಿ ಪೈಪ್ ಕೊಡ್ತೀವಿ. ಸೊ 1 HP set full ತೊಗೊಂಡವ್ರಿಗೆ ನಾವು complete anti kick bar free ಕೊಡ್ತಾ ಇದ್ದೀವಿ. ಯಾರು ಆ್ಯಂಟಿ ಕಿಕ್ ಬಾರ್ ಬೇಡ ಅಂತಾರೆ ಅವ್ರಿಗೆ ಒಂದು ಮ್ಯಾಟ್ ಕೊಡ್ತೀವಿ, ಫ್ರೀ ಕೊಡ್ತೀವಿ ಒಂದು ಮ್ಯಾಟ್. ನಮಸ್ತೆ ಸರ್, ಕಾಮಧೇನುವಿಂದ ಮಾತಾಡ್ತಿದ್ದೀನಿ, ಶರತ್. ಮುಂಚೆ ಎಲ್ಲ ಮಾಡಿದ್ದೀನಿ ವೀಡಿಯೋ ಇದೇ ಚಾನಲಲ್ಲಿ. Milking machines, chaff cutter, mats, anti kick bar, ಕೆಲವೊಂದು ಹೊಸ ಪ್ರಾಡಕ್ಟ್ಗಳನ್ನ ಲಾಂಚ್ ಮಾಡಿದ್ವಿ ಲಾಸ್ಟ್ ಟೈಮು. ಈ ಸಲನೂ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ ಅದೇ ಥರ ಮಿಲ್ಕಿಂಗ್ ಮಿಷಿನ್ಸಲ್ಲಿ. ಅದನ್ನು ನಾನು ಇವಾಗ ತಿಳಿಸ್ಕೊಡೋಕೆ ಬಂದಿದ್ದೀನಿ, ನಮ್ಮ ರೈತರಿಗೆ ತುಂಬ ಅನುಕೂಲ ಆಗಲಿ ಅಂತ. ಈಗ ಒಂದು ಮಸಾಜ್ ಪಲ್ಸರೇಟರ್ ಅಂತ ಬಂದಿದೆ. ಇದರಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಈ ಥರ ಒಂದು ಆಪ್ಷನ್ ಕೊಟ್ಟಿದ್ದೀವಿ, ಪ್ರೆಸ್ ಅಂತ. ಇದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ಇದು ಫಸ್ಟು ಹಸು ಯಾವ್ದು ಸೊರು ಬಿಡಲ್ಲ, ಯಾವ್ದು ಸೊರು ಬಿಡ್ತಾ ಇರಲ್ಲ, ಮಷೀನಿಗೆ ಸೊರು ಬಿಡ್ತಾ ಇಲ್ಲ, ಸೊರು ಬಿಡ್ತಾ ಇಲ್ಲ ಅಂತಾರೆ. ಅದನ್ನು ಫಸ್ಟು ಮಸಾಜ್ ಥರ ಮಾಡಿ, ಆಮೇಲೆ ಮಸಾಜ್ ಥರ ಕ್ರಿಯೇಟ್ ಮಾಡಿ ಅದನ್ನ ಸೊರು ಬಿಡಿಸಿ ಹಿಂಗೆ ಎತ್ತಿದ್ರೆ ಮತ್ತೆ ಮಿಲ್ಕಿಂಗ್ ಮಾಡುತ್ತೆ. ಸೇಮ್ ಇದನ್ನು ಹೊಸ ಲಾಂಚ್ ಮಾಡಿದ್ದೀವಿ ಇವಾಗ, ರೈತರಿಗೆ ಅನುಕೂಲ ಆಗಲಿ ಅಂತ. ಮೆಲಾಸ್ಟಿ ಬ್ರ್ಯಾಂಡು, ಸೇಮ್ ಮೆಲಾಸ್ಟಿ ಬ್ರ್ಯಾಂಡೇ ಯೂಸ್ ಮಾಡ್ತಿದ್ದೀವಿ. ಏನು ಈ ಥರ ಬರುತ್ತೆ ಪ್ಯಾಕೇಜಿಂಗು ಮೆಲಾಸ್ಟಿದು ಎಲ್ಲ ಟರ್ಕಿ ಬ್ರ್ಯಾಂಡ್ ಬರುತ್ತೆ ಇದು ಮಿಲ್ಕಿಂಗ್ ಮಿಷಿನಲ್ಲಿ. ಇದು ಬಂದು ಈ ಥರ ಬರುತ್ತೆ ಪ್ಯಾಕಿಂಗ್. ನಾವು ಮಷಿನಲ್ಲಿ ಹಾಕ್ಕೊಡ್ತೀವಿ. ಆ್ಯಂಟಿ ಕಿಕ್ ಬಾರು, ವಾಟರ್ ಪ್ರೂಫ್ ಪಲ್ಸರೇಟ್ರು, ಮತ್ತು ಇದನ್ನು ಇವಾಗ ಇದೊಂದು ಲಾಂಚ್ ಮಾಡ್ತಿದ್ದೀವಿ ಮಸಾಜ್ ಟೈಪಲ್ಲಿ. ಅಂದರೆ ಇದು ಹಸು ಯಾವ್ದು ಸೊರು ಬಿಡಲ್ಲ ಅಂಥವಕ್ಕೆ ನಾವು ಇದನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಸೊರು ಬಿಡದೇ ಇರೋದೆಲ್ಲ ಮಸಾಜ್ ಮಾಡೋ ಥರ. ಎಕ್ಸಾಂಪಲ್ ಈ ಗಿರು ಎಮ್ಮೆ ಇದೆಲ್ಲ ಯೂಸ್ ಮಾಡಬೇಕಾದ್ರೆ ಸೊರು ಬಿಡಲ್ಲ ಅವು ಬೇಗ, ಅಂಥವಕ್ಕೆಲ್ಲ ಇದನ್ನು ಫಸ್ಟು ಮಸಾಜ್ ಥರ ಮಾಡಿ ಆಮೇಲೆ ಮಿಲ್ಕಿಂಗ್ ಮಾಡೋ ಥರ ಇದನ್ನು ಲಾಂಚ್ ಮಾಡಿದ್ದೀವಿ ಈ ಸಲ ಪ್ರಾಡಕ್ಟು. ಮಷಿನ್ ಪ್ರೈಸ್ ಬಂದು ಹಾಫ್ HP ಬಂದು ನಮ್ಮ ಹತ್ರ 17,000, 16.5, ಮುಕ್ಕಾಲು HP 19,000, 1 HP full set normal set ಆದರೆ 35, 42,000. Double bucket capacity, single bucket capacity ಈ ಥರ ಈಗ ಸೇಮ್ ಮಾಡಿದ್ದೀವಿ.
ನೋಡ್ಬೋದು. ಈ ಸಲ ಅದೇನಂದರೆ ಅಪ್ಗ್ರೇಡೇಷನ್ ಅಂದರೆ ಏನು ಅಂದರೆ ಸ್ವಲ್ಪ STP pipe ಎಲ್ಲ ಚೇಂಜ್ ಮಾಡಿದ್ದೀವಿ. ಸ್ವಲ್ಪ ಕಂಪ್ಲೇಂಟ್ಸು ಸ್ವಲ್ಪ ನಮಗೆ ಮೋಟರಲ್ಲಿ ಸ್ವಲ್ಪ ಇಶ್ಯೂ ಇತ್ತು. ಒಂದು ನಾವು ಸ್ವಲ್ಪ ಬೇರೆ ಮೋಟರ್ನ ಯೂಸ್ ಮಾಡ್ತಿದ್ವು, ಫ್ಯೂಸ್ ಇದು, ಅದನ್ನು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ಇಂಡಿಯಾ ಕರೆಂಟಿಗೆ ಅದು ಜಪಾನಿಂದ ಬರ್ತಾಯಿತ್ತು, ಅದನ್ನು ನಾವು ತರಿಸ್ಕೊಂಡಿವಿ. ಅದು ಸ್ವಲ್ಪ ಪ್ರಾಬ್ಲಮ್, ಇಂಡಿಯನ್ ಕರೆಂಟಿಗೆ ಸ್ವಲ್ಪ ಓಡ್ತಾ ಇರಲಿಲ್ಲ ವೋಲ್ಟೇಜ್. ನಮ್ಮ ಇಂಡಿಯನ್ನೇ ಬ್ರ್ಯಾಂಡ್ ಯೂಸ್ ಮಾಡೋಣ ಅಂತ ಇವಾಗ ಕ್ರಾಂಪ್ಟನ್ನು ಮತ್ತು ಗೋದ್ರೇಜ್ ಯೂಸ್ ಮಾಡ್ತಾಯಿದ್ದೀವಿ. ಇವಾಗ ಏನು ಪ್ರತಿಯೊಂದು ಮಷಿನ್ ಬರ್ಸುತ್ತೆ ನಮ್ಮ ಇಂಡಿಯನ್ ಬ್ರ್ಯಾಂಡೇ ಕ್ರಾಂಪ್ಟನ್ನು, ಗೋದ್ರೇಜ್. ಬನ್ನಿ ಸರ್, ನಮ್ಮ ಮಷಿನ್ದು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ನಮ್ಮ ಹತ್ರ ಏನೇನಿದೆ ಅಂತ.
ಸರ್, ಈಗ ಎಲ್ಲರೂ ಮೇನ್ ಕೇಳೋದು ಸರ್ವೀಸು.
ಅದೇ ಸರ್, ಇವಾಗ ಸರ್ವೀಸಲ್ಲಿ ಏನು ಪ್ರಾಬ್ಲಮ್, ಮುಂಚೆ ಎಲ್ಲ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ ಸರ್ವೀಸು ಮೋಟರ್ ಬಂದು ನಾವು ಹೊರಗಡೆ ಯೂಸ್ ಮಾಡ್ತಿದ್ವಿ, ಮೋಟರ್ ರಿಪ್ಲೇಸ್ ಮಾಡ್ಕೊಡ್ತಿದ್ದು. ಈಗ ದೂರದವ್ರಿಗೆ ಹಳೆ ಮೋಟ್ರ್ ನಮ್ಮ ಹತ್ರ ಕಳಿಸ್ತಾ ಇರಲಿಲ್ಲ ರೈತರು. ಹೊಸ ಮೋಟ್ರ್ ಅಷ್ಟೇ ಹಾಕ್ಸ್ಕೊತಾರೆ, ಹಳೆ ಮೋಟ್ರ್ ಕಳಿಸಲ್ಲ. ಅದೇ ಪ್ರಾಬ್ಲಮ್ ಆಗಿ ಇವಾಗ ಪ್ರತಿಯೊಂದೂ ಹಳೆ ಮೋಟ್ರ್ ತರಿಸ್ಕೊಂಡು ಹೊಸ ಮೋಟ್ರ್ ಕೊಡ್ತೀವಿ ಅವ್ರಿಗೆ. ಏನಾದ್ರು ಪ್ರಾಬ್ಲಮ್ ಅದಕ್ಕೆ ಇವಾಗ CG Crompton use ಮಾಡ್ತಿದ್ದೀವಿ, ಗೋದ್ರೇಜ್ ಯೂಸ್ ಮಾಡ್ತಿದ್ದೀವಿ. ಇದು ಪ್ರಾಬ್ಲಮ್ಮೇ ಬರಲ್ಲ ಮೋಟ್ರು, ನಮಗೆ ಏನೇ ಒಂದು ಸ್ವಲ್ಪನೂ ಪ್ರಾಬ್ಲಮ್ ಬರಲ್ಲ. ಸೇಮ್ ಪ್ರೈಸೇ ಮಾಡಿದ್ದೀವಿ. ನಮಗೆ ಈಗ ಫುಲ್ ಸೆಟ್ಟು 35,000 1 HP. ಅದಕ್ಕೆ ಮತ್ತು ಇನ್ನೊಂದು premium water proof steel claw NRV ಇದೆಲ್ಲ ಬೇಕು ಅಂದರೆ 42,000. ಒಂದು ಆ್ಯಂಟಿ ಕಿಕ್ ಬಾರ್ ಫ್ರೀ ಕೊಡ್ತಾಯಿದ್ವಿ. ಈಗ ಅದರಲ್ಲೂ ಈಗ ಒಂದು ಮಸಾಜ್ ಮಾಡಲ್ ಲಾಂಚ್ ಮಾಡಿದ್ದೀವಿ. ಮಸಾಜ್ ಮಾಡಲ್ ಬೇಕು ಅಂದರೆ ನಾವು ಅದೇ ಸೇಮ್ ಪ್ರೈಸಲ್ಲೇ ಕೊಡ್ತೀವಿ. ಮಸಾಜ್ ಮಾಡಲ್ ಅಂದರೆ ಯಾರಿಗೆ ಸೊರು ಬಿಡ್ತಾ ಇರಲ್ಲ, ಹಸುಗಳು ಸ್ವಲ್ಪ ಸಮಸ್ಯೆ ಇರ್ತವೆ ಅಂಥವ್ರು ಕೇಳಿ ನಮ್ಮ ಹತ್ರ ತೊಗೋಬೋದು.
ಇದೆಲ್ಲ ಯಾವ ಮಾಡಲು ಸರ್, ಎಷ್ಟು ಪ್ರೈಸ್ ಆಗುತ್ತೆ?
ಇದೆಲ್ಲ 3/4 HP with engine fit ಮಾಡುವಂಥ ಆಪ್ಷನ್ ಇದೆ. ಅಥವಾ single bucket capacity.
ಎಲ್ಲ single bucket ಮುಂದೆ ಎಷ್ಟು ಹಸುಗಳಿದೆ ಮೇಂಟೈನ್ ಮಾಡ್ಕೋಬೋದು ಇದು?
ಇದು ಬಂದು ನಿಮಗೆ 8 ಹಸು ಮೇಂಟೈನ್ ಮಾಡ್ಬೋದು. ಇದು ಬಂದು 29,000 ಆಗುತ್ತೆ ವಿತ್ ಇಂಜಿನ್ನು.
ಹಾಂ,
ವಿತೌಟ್ ಇಂಜಿನ್ 19,000 ಬರುತ್ತೆ.
ಇನ್ನು ಇದು ಫಾಸ್ಟ್ ಮೂಮೆಂಟು.
ಹಾಂ, ಫಾಸ್ಟ್ ಮೂವ್ಮೆಂಟ್ ಬಂದು 1 HP full set ಬರುತ್ತೆ. ಇವಾಗೆಲ್ಲ ನಮಗೆ ಸ್ವಲ್ಪ ಅದು ಪಂಪ್ ಹತ್ರ ನಾವು ಒಂದು NRV ಕೊಟ್ಟಿದ್ವಿ, ಅದನ್ನು ಇವಾಗ ತೆಗೆದು ಕ್ಯಾನ್ ಹತ್ರನೇ ಮಾಡಿದ್ದೀವಿ. ಇವಾಗ ಏನಾರ ರಿಟರ್ನ್ ಹಾಲು ಬರ್ತಾಯಿತ್ತು, ಕ್ಯಾನ್ ಎಲ್ಲ ಬಿದ್ದರೆ, ಕ್ಯಾನ್ ತುಂಬಿದ್ರೆ. ಸೊ ನಮ್ಮ ಕೈಲಿ ಇರಲ್ಲ, ಕ್ಯಾನ್ ತುಂಬೋದನ್ನು ರೈತರ ಕೈಲಿ ಇರಲ್ಲ. ಅದಕ್ಕೆ ಅವ್ರಿಗೆ ಏನು ಕ್ಯಾನ್ ತುಂಬಿದ್ರೂ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಕ್ಯಾನಲ್ಲೇ ಒಂದು NRV option ಮಾಡಿದ್ದೀವಿ. ಈ ಥರ ಪ್ಯಾಕಿಂಗ್ ಬರುತ್ತೆ ನೋಡಿ, ಇಲ್ಲ ನೀಟಾಗಿ ಪ್ಯಾಕ್ ಮಾಡಿ VRL ಕಳಿಸ್ಕೊಡ್ತೀವಿ. ಅಲ್ಲೇ ನಮ್ಮ ಗಾಡಿ ಇವಾಗ ನಿಮಗೆ ಮಷೀನ್ ಹೋಗ್ತಾ ಇರೋದು ಗೊತ್ತೈತೆ, ನಮ್ಮ ಗಾಡಿ ಸ್ವಂತ ಗಾಡಿ ಇದೆ ಈಕೋ, ಇದರಲ್ಲಿ ನಾವು ಕಳಿಸ್ಕೊಡ್ತೀವಿ.
ಫಸ್ಟಿಂದ ಹೇಳಿ. ಹ್ಞೂ
ಈ ಥರ ಬರುತ್ತೆ ಸರ್ NRV. ಈ ಥರ ಇಲ್ಲಿ ಥ್ರೆಡ್ಡೆ ಟೈಪ್ ಇದೆ, ಫಿಕ್ಸ್ ಮಾಡ್ತೀವಿ ಇಲ್ಲಿ. ಸೊ ಹಾಲು ಇಲ್ಲೊಂದು ಬಾಲ್ ಇದೆ ನೋಡಿ,
ಹ್ಞೂ
ಹಾಲು ತುಂಬಿದ್ರೆ ಈ ಥರ ಹೋಗಿ ಲಾಕ್ ಆಗುತ್ತೆ, ರಿಟರ್ನ್ ಹಾಲು ಹೋಗಲ್ಲ.
ಮುಂಚೆ ಎಲ್ಲ ಯಾವ ಥರ ಇರ್ತಿತ್ತು?
ಇದು ಖಾಲಿ ಇರ್ತಿತ್ತು, ಹಾಲು ತುಂಬಿದ್ರೆ ರಿಟರ್ನ್ ಹೋಗ್ತಿತ್ತು.
ಓಕೆ.
ವ್ಯಾಕ್ಯೂಮ್ ಸಿಸ್ಟಮ್ ಅಲ್ವಾ, ಎಳೆಯೋ ಸಿಸ್ಟಮ್ ಅಲ್ವಾ, ಎಳೆದು ಬಿಡುತ್ತೆ ಹಾಲನ್ನ.
ಹ್ಞೂ.
ಸೊ ನಮ್ಗೆ ಅದು ಪ್ರಾಬ್ಲಮ್ ಆಗ್ತಿತ್ತು. ರಿಟರ್ನ್ ಹಾಲು ಹೋಗೋದು, ಪಂಪ್ ಹೋಗೋದು, ಹಾಲು ಹೋಗೋದು, ಮತ್ತು ಅವ್ರು ಆಯಿಲೆಲ್ಲ ಹಾಲು ಆಯಿಲು ಮಿಕ್ಸ್ ಆಗೋದು, ಪಂಪಿಗೆ ಎಫೆಕ್ಟ್ ಆಗೋದು, ಇದನ್ನು ತೆಗ್ದಿದ್ದೀವಿ ಈಗ.
ಎಲ್ಲ ಮಿಷಿನಲ್ಲೂ ಇದು ಕೊಡ್ತೀರಾ ಸರ್?
ಎಲ್ಲ ಮಷಿನ್ಗೂ ಕೊಡ್ತಾಯಿದ್ದೀವಿ. ಮತ್ತು ಇವಾಗ ಚಾಫ್ ಕಟ್ರ್ ಲಾಂಚ್ ಮಾಡಿದ್ದೀವಿ ಸರ್. ಅಲ್ಲಿ ಕಂಪ್ಲೀಟ್ ಚಾಫ್ ಕಟ್ರ್ ಇದೆ. ಸಿಂಗಲ್ ಪುಲ್ಲಿ 29,000, ಡಬಲ್ ಪುಲ್ಲಿ 32,000. ಬ್ಲೋಯರ್ ಮಾಡಲ್ ಚಾಫ್ ಕಟ್ರು ಇಲ್ಲಿದೆ ನೋಡಿ. ಇಲ್ಲಿ ಮೇಲೂ ಬರುತ್ತೆ ಮೇವು, ಆ ಕಡೆನೂ ಬರುತ್ತೆ. 3 HP motor use ಮಾಡ್ತೀವಿ, ಸಿಂಗಲ್ ಫೇಸು. ನಮ್ಮ ಹತ್ರ ಚಾಫ್ ಕಟ್ರ್ ಅವೈಲೇಬಲ್ ಇದೆ. ಒಂದೇ ಸೈಡ್ ಮೇವು ಕೊಡೋದು, ಬಟ್ ಎರಡು ಸೈಡ್ ಬರುತ್ತೆ. ಇದು ಸೈಲೇಜ್ ಏನಾರು ಮಾಡಬೇಕು ಅಂದರೆ ಇಲ್ಲಿ ಹೈಟಿಂದ ಬರುತ್ತೆ. ಇನ್ನೊಂದು ಆ ಕಡೆ ನಿಮ್ಮ ಗುಂಡಿ ಏನಾರು ಇದ್ದರೆ ಮತ್ತು ಏನಾರು ಬೀಳ್ಸ್ಕೋಬೇಕು ಅಂದರೆ ಆ ಕಡೆ ಬರುತ್ತೆ. ಮಾರ್ಕೆಟಲ್ಲೆಲ್ಲ ನಮ್ಮ ಹತ್ರ ಸಿಗುತ್ತೆ, ಎಲ್ಲರ ಹತ್ರ ಸಿಗುತ್ತೆ. ನಾವು ತರಿಸಿಟ್ಟಿದ್ದೀವಿ ಓಡುತ್ತೆ ಅಂತ. Same as usual last time ಏನು ಮ್ಯಾಟ್ ಹೇಳಿದ್ವಿ, 2000ದಿಂದನೂ ಸ್ಟಾರ್ಟ್ ಆಗೋದು ಮ್ಯಾಟು. 2000, 2300, 45 kg 2700, ಈ ಥರ ಇದೆ.
ಚಾಪ್ ಕಟ್ರೆ ಎಷ್ಟು sir price?
Chaff cutter single pulley ಅಂತ ಬರುತ್ತೆ, ಅದು 29,000. ಡಬಲ್ ಪುಲ್ಲಿ ಅಂತ ಬರೋದು 32,000, ಈ ಥರ ಬರುತ್ತೆ.
ಅಂದರೆ ಇದರಲ್ಲಿ ಸೈಲೇಜ್ ಸಹ ಮಾಡ್ಕೋಬೋದು.
ಸೈಲೇಜು ಕುರಿಗೆ, ಹಸುಗೆ ಎಲ್ಲದಕ್ಕೂ ಆಗುತ್ತೆ ಪ್ರತಿಯೊಂದು. ಮತ್ತು ಕಾರ್ ವಾಷರು ತರಿಸಿದ್ದೀವಿ. ಈಗ ಸ್ಮಾಲ್ ಸ್ಕೇಲಲ್ಲಿ ಕಾರ್ ವಾಷರೆಲ್ಲ ಬೇಕು ಅಂದರೆ ನಾವು ಬ್ರ್ಯಾಂಡ್ ತರಿಸಿದ್ವಿ, ಕೋಸ್ಟಾರ್ ಅಂತ. 1 ಇಯರ್ ವಾರಂಟಿ ಬರುತ್ತೆ. ಇದು ಈ ಥರ ಟ್ರಾಲಿ ಮಾಡಲ್ ಇದೆ, 8,500 ಆಗುತ್ತೆ ಇದು. ನಮ್ಮ ಹತ್ರ ಡೆಲಿವರಿ ಹೋಗಬೇಕಾದ್ರೆ ಮಷೀನು ಈ ಥರ ಪ್ಯಾಕೇಜಿಂಗಲ್ಲಿ ಹೋಗುತ್ತೆ. ಪೆಟ್ರೋಲ್ ಇಂಜಿನ್ ಈ ಥರ ಬಾಕ್ಸಲ್ಲಿ ಹೋಗುತ್ತೆ, ಕೊಟ್ಟಿಗೆ ತೊಳೆ ಮಷಿನ್ ಆ ಥರ ಬಾಕ್ಸಲ್ಲಿ ಹೋಗುತ್ತೆ. ಕ್ಯಾನ್ ಬಂದು ಕಂಪ್ಲೀಟ್ ಪ್ಯಾಕ್ ಮಾಡ್ತೀವಿ, ಈ ಥರ ಚೀಲ ಹಾಕಿ ಕಂಪ್ಲೀಟ್ ಪ್ಯಾಕ್ ಮಾಡಿ ಈ ಥರ ಮೋಟ್ರೆಲ್ಲ ಫಿಕ್ಸ್ ಮಾಡಿ ಕಳಿಸ್ತೀವಿ.
ಎಷ್ಟು ದಿನ ತೊಗೊಳ್ತೀರಾ ಸರ್ ಒಂದ್ಸಲಿ?
ಸರ್ ಡಿಪೆಂಡ್ಸ್ ಆನ್ ಊರು ಸರ್. ತುಂಬ ರಾಯಚೂರು, ಹುಬ್ಳಿ ಕಡೆ ಅಲ್ಲಾದರೆ 3-4 ಡೇಸ್ ಆಗುತ್ತೆ VRL ಹೋಗೋದು. ನಾವಿಲ್ಲೇ ಅಪ್ ಟು 200 ಕಿಲೋಮೀಟ್ರ್, 250 ಕಿಲೋಮೀಟ್ರ್ವರೆಗೂ ನಮ್ಗೆ ವೆಹಿಕಲ್ ಇದೆ ಸ್ವಂತದಲ್ಲೇ ನಾವು ಡೆಲಿವರಿ ಕೊಡ್ತಾಯಿದ್ದೀವಿ. ಇವಾಗ ನೀವು ನೋಡಿದ್ರಲ್ಲ, ಹೋಗ್ತಾಯಿದೆಯಲ್ಲ, ಇದೊಂದು ಸುಮಾರು 8 ಮಷೀನ್ ಹೋಗ್ತಾ, ಇವತ್ತು 8 ಮಷೀನ್ ಹೋಯ್ತು. 8 machine almost up to 200 kilometre. So ನಮ್ಮ ಕಾರಲ್ಲೇ ಕಳಿಸ್ಬಿಡ್ತೀವಿ. ಯಾವುದೇ VRL ಇದಿರಲ್ಲ, ಟೆನ್ಷನ್ ಇಲ್ಲ. ಹೋಗಿ ಫಿಟ್ ಮಾಡಿ ಡೆಮೋ ತೋರಿಸಿ ಅಮೌಂಟ್ ಇಸ್ಕೊಂಬರ್ತಾರೆ. COD ಇರುತ್ತೆ. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಈ ಥರ ಟೈಪ್ ಪಲ್ಸರೇಟರ್ ಲಾಂಚ್ ಮಾಡಿದ್ವಿ. ಇದು ಸ್ವಲ್ಪ ಬ್ಲಾಕ್ ಜಾಸ್ತಿ ಆಯಿತು, ಸ್ವಲ್ಪ ಸ್ಲೋಗಿ ಮಿಲ್ಕಿಂಗ್ ಮಾಡುತ್ತೆ. ಆ ಉದ್ದೇಶದಿಂದ ಸ್ವಲ್ಪ ಕಂಫರ್ಟಬಲ್ ಚೇಂಜ್ ಮಾಡಿದ್ದೀವಿ. ಈಗ ಇದು ಸ್ಪೀಡಾಗಿ ಮಿಲ್ಕ್ ಮಾಡುತ್ತೆ, ತುಂಬ ಸ್ಪೀಡಾಗಿ ಮಿಲ್ಕ್ ಮಾಡುತ್ತೆ. ಅರೌಂಡ್ 4-5 ಮಿನಿಟ್ಸಲ್ಲೆಲ್ಲ ಮಿಲ್ಕ್ ಮಾಡುತ್ತೆ, ಸೇಮ್ ಈ ಪಲ್ಸರೇಟರ್ ಥರನೇ. ಇದೊಂದು ಸ್ವಲ್ಪ ಸ್ಲೋಗಿ ಮಿಲ್ಕ್ ಮಾಡುತ್ತೆ ಅಂತ ಇದೊಂದು ಚೇಂಜ್ ಮಾಡಿದ್ದೀವಿ. ಇದು ಮಿಲ್ಕ್ ಮಾಡುತ್ತೆ, ಬಟ್ ಸ್ಲೋಗಿ ಮಿಲ್ಕ್ ಮಾಡುತ್ತೆ ಅನ್ನೋ ಒಂದು ಕಾರಣದಿಂದ ತೆಗೆದುಬಿಟ್ಟಿದ್ದೀವಿ ಇವಾಗ. ಇವಾಗ ನಾವು ಅಪ್ಡೇಟ್ ಮಾಡಿ ಆವಾಗಲೇ ಹೇಳಿದ್ನಲ್ಲ ಸರ್, ಈಗ ಮೋಟರಲ್ಲಿ ಕಂಪ್ಲೀಟ್ ಎಲ್ಲ ಗೋದ್ರೇಜ್ ಬ್ರ್ಯಾಂಡ್ ಯೂಸ್ ಮಾಡ್ತೀವಿ, ಮತ್ತು ಇಲ್ಲಾಂದರೆ ಕ್ರಾಂಪ್ಟನ್.
ಆ ಉದ್ದೇಶದಿಂದ ಎಲ್ಲ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ದೀವಿ.
ಇದೆಲ್ಲ ವಾರಂಟಿ ಎಲ್ಲ ಯಾವ ಥರ ಇರುತ್ತೆ sir?
Sir, guarantee 1 year, ವಾರಂಟಿನೂ 1 year, piece to piece replacement ಇರುತ್ತೆ. ನಮಗೆ ಕಂಪ್ನಿಯಿಂದಲೇ ಇರುತ್ತೆ, ನಮ್ಗೆ ಯಾವುದೇ ಟೆನ್ಷನ್ ಇರಲ್ಲ, ಚೇಂಜ್ ಮಾಡಿಕೊಟ್ಬಿಡ್ತೀವಿ. ನಾವು ಹೇಳಿದ್ದಂಗೆ 50 ಅಡಿ ಪೈಪ್ ಕೊಡ್ತೀವಿ, ಕೊಟ್ಟಿಗೆ ತೊಳೆಯೋಕ್ಕೂ 50 ಅಡಿ ಪೈಪ್ ಕೊಡ್ತೀವಿ, ಹಾಲು ಕರಿಲಿಕ್ಕೂ 50 ಅಡಿ ಪೈಪ್ ಕೊಡ್ತೀವಿ. ಸೇಮ್ ಆ್ಯಸ್ ಯೂಶುವಲ್ ಏನು ಅದೇ ಸೇಮ್ ಪ್ರೈಸ್ ಸರ್. 35,000 1 HP normal set, premium set ಬಂದು 42,000. ಡಬಲ್ ಸೆಟ್ ಡಬಲ್ can ಬೇಕು ಅಂದರೆ ಇದು ನಾರ್ಮಲ್ 55 ಆಗುತ್ತೆ, ಪ್ರೀಮಿಯಮ್ 60 ಆಗುತ್ತೆ. ಇನ್ನು ಮುಕ್ಕಾಲು HP ಬೇಕು ಅಂದರೆ 19,000 ಆಗುತ್ತೆ. ಹಾಫ್ HP ಬೇಕು ಅಂದರೆ 16.5 ಆಗುತ್ತೆ. ನಮ್ಮ ಅಂಗಡಿ ಬಂದು ಲೊಕೇಟ್ ಆಗಿರೋದು ಬಂದು ಹಾಸನ್ ರಿಂಗ್ ರೋಡು, ದಾಸರಕೊಪ್ಪಲು ಸಿಗ್ನಲ್ಲು, ಲೆಫ್ಟಿಂದ 5ನೇ ಅಂಗಡಿ ನಮ್ಮದೇ. ಕಾಮಧೇನು ಡೈರಿ ಮಿಷನ್, ಚಾರ್ವಿ ಎಂಟರ್ಪ್ರೈಸಸ್ ಅಂತ ಬೋರ್ಡ್ ಇದೆ. ಕೆಳಗಡೆ ಡಿಸ್ಪ್ಲೇಲಿ ನಂಬರ್ ಇರುತ್ತೆ, ನೀವು ನಂಬರ್ ಕೇಳ್ಕೊಂಡು ಬರ್ಬೋದು. ಈ ಸಲ ನಾವು ಒಂದು ಸ್ಪೆಷಲ್ ಏನು ಮಾಡಿದ್ದೀವಿ ಅಂದರೆ ಸರ್, ಈ ಸಲ ಸೇಲ್ಸ್ಗೆ ಬೇರೆ ನಂಬರು, ಸರ್ವೀಸ್ಗೆ ಬೇರೆ ನಂಬರ್ ಮಾಡಿದ್ದೀವಿ, ಡಿಸ್ಪ್ಲೇ ಮಾಡ್ತೀವಿ ಈ ಸಲ. ಸೊ ಪರ್ಟಿಕ್ಯುಲರ್ಲಿ ಏನಾದ್ರು ಸರ್ವೀಸ್ ಇಶ್ಯೂ ಇತ್ತು ಅಂದರೆ ಅದನ್ನು ನೀವು ಸೇಲ್ಸಿಗೆ ಮಾಡೋದ್ರಿಂದ ನಮಗೆ ತುಂಬ ಕನ್ಫ್ಯೂಷನ್ ಇದೆ. ಇಲ್ಲಿ ಸೇಲ್ಸ್ಗೆ ನಮಗೆ ಆಲ್ರೆಡಿ ಒಂದು 100 ಕಾಲ್ ಬರ್ತು ಅಂದರೆ ನಮ್ಗೆ ಅಲ್ಲಿ ಸರ್ವೀಸ್ ಕಾಲ್ ಮಿಸ್ ಆಗ್ತಿದೆ. ಆ ಉದ್ದೇಶದಿಂದ ಈಗ ಸರ್ವೀಸ್ ಕಾಲ್ನ ನಾವು ಸಪ್ರೇಟ್ ಮಾಡ್ತಾಯಿದ್ದೀವಿ. ಸರ್ವೀಸ್ ನಂಬರ್ನೇ ನಾವು ಬೇರೆ ಮಾಡೋದ್ರಿಂದ ನಿಮಗೆ ಏನೇ ಸರ್ವೀಸ್ ಇಶ್ಯೂ ಇದ್ರೂ ನಾವು ಸರ್ವೀಸಿಗೆ ನಂಬರ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ವಿ. ಇಲ್ಲಿವರೆಗೂ ಏನಿತ್ತು ಅಂದರೆ ಸರ್ವಿಸ್ ಸೇಲ್ಸ್ ಕಾಲಲ್ಲೇ ಸರ್ವೀಸ್ ಇರ್ತಿತ್ತು. ಸೊ ನಮ್ಗೆ ಅದು ಗೊತ್ತಾಗ್ತಿರ್ಲಿಲ್ಲ, ತುಂಬ ಪ್ಲೆಡ್ಜ್ ಆಗ್ತಿತ್ತು. ಸೊ ಜನರಿಂದ ಈ ಫೋನ್ ಎತ್ತಲ್ಲ, ಹಂಗೆ ಹಿಂಗೆ ಅಂತ ಒಂದು ಕಂಪ್ಲೇಂಟ್ಸ್ ಬರ್ತಾಯಿತ್ತು. ಸೊ ಅದಕ್ಕೆ ನಾವು ಈ ಸಲ ಏನು ಮಾಡಿದ್ದೀವಿ, ಸೇಲ್ಸ್ ಕಾಲೇ ಬೇರೆ, ಸರ್ವೀಸ್ ಕಾಲ್ಸೇ ಬೇರೆ ಅನ್ನೋ ಥರ ನಂಬರ್, ಸರ್ವೀಸ್ ನಂಬರೇ ಬೇರೆ ಇಟ್ಟಿದ್ದೀವಿ. ಡಿಸ್ಪ್ಲೇಲಿ ನಾವು ಸರ್ವೀಸ್ ನಂಬರ್ ಅಂತ ಮೆನ್ಷನ್ ಮಾಡ್ತೀವಿ. ನೀವು ಆ ಸರ್ವೀಸ್ಗೆ ಏನೇ ಇಶ್ಯೂ ಇದ್ರೂ ಇಮಿಡಿಯೇಟಾಗಿ ಕಾಲ್ ಮಾಡಿ. ನೀವು ತೊಗೊಂಡು ಒಂದು ವರ್ಷದೊಳಗಡೆ ಏನೇ ಪ್ರಾಬ್ಲಮ್ ಆಗಿದ್ರೆ ನಾವು ಇವಾಗ ರಿಪ್ಲೇಸ್ ಮಾಡ್ಕೊಡ್ತೀವಿ. ಇನ್ಕ್ಲೂಡಿಂಗ್ ಪ್ರಾಬ್ಲಮ್ ಮೇಜರ್ ಇದ್ದರೆ ಹೊಸ ಮಷೀನೇ ರಿಪ್ಲೇಸ್ ಮಾಡ್ಕೊಡ್ತೀವಿ ಸರ್. ಆ್ಯಕ್ಚುಲಿ ನಾವು ಕ್ಯಾನಲ್ಲೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ ಈ ಸಲ. ಇದು ಬಂದು 7 kg can ಬರುತ್ತೆ ಟೋಟಲ್ ವೆಯ್ಟು. SS ಬರುತ್ತೆ can, stainless steel ಬರುತ್ತೆ ಮೆಟೀರಿಯಲ್ ಬಂದು. ಪಲ್ಸರೇಟ್ರು ಸೇಮ್ ಮೆಟೀರಿಯಲ್ ಬಂದು ಸ್ಟೈನ್ಲೆಸ್ ಸ್ಟೀಲ್ ಬರುತ್ತೆ. ಇದರಲ್ಲಿ NRV adapt ಮಾಡಿದ್ದೀವಿ ಕ್ಯಾನಲ್ಲೇ. ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. 25 ಲೀಟ್ರ್ can ಬರುತ್ತೆ ಕಂಪ್ಲೀಟ್ಲಿ. ಇದಕ್ಕೂ 1 ಇಯರ್ ವಾರಂಟಿ ಇರುತ್ತೆ ಕ್ಯಾನ್ಗೂ, ಕಂಪ್ಲೀಟ್ಲಿ ರೀಪ್ಲೇಸ್ಮೆಂಟ್ ಇರುತ್ತೆ. SS 304 food grade can use ಮಾಡ್ತಾ ಇದ್ದೀವಿ. ಇದನ್ನು ಫುಡ್ ಗ್ರೇಡೇ, ಇದನ್ನು ಫುಡ್ ಗ್ರೇಡೇ ಸರ್. ಎಲ್ಲ ಕಂಪ್ಲೀಟ್ಲಿ ಎಲ್ಲ ಫುಡ್ ಗ್ರೇಡೇ ಯೂಸ್ ಮಾಡ್ತೀವಿ. ಮತ್ತು ಸ್ಪೆಷಲಿ ಮೆಲಾಸ್ಟಿನೇ ಯೂಸ್ ಮಾಡ್ತಿದ್ದೀವಿ ಲೈನರ್. ಈಗ machine sir, half HP, ಮುಕ್ಕಾಲು HP ತೊಗೊಂಡವರು ಆ್ಯಂಟಿ ಕಿಕ್ ಬಾರ್ ಫ್ರೀ ಕೊಡಿ ಅಂತ ಕೇಳ್ತಿದ್ದಾರೆ. ಬಟ್ ಅದು ಕೊಡೋಕ್ಕಾಗಲ್ಲ, ಮಾರ್ಜಿನ್, ಲೆವೆಲ್ ಆಫ್ ಮಾರ್ಜಿನ್ ತುಂಬ ಕಡಿಮೆ ಇದೆ. ಸೊ 1 HP set full ತೊಗೊಂಡವ್ರಿಗೆ ನಾವು complete anti kick bar free ಕೊಡ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ಅದೇ ರೀತಿ ಮತ್ತೆ ಇವಾಗಲೂ ಆ್ಯಂಟಿ ಕಿಕ್ ಬಾರ್ ಫ್ರೀ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಫ್ಯೂಚರಲ್ಲಿ ನಮ್ಮ ಹತ್ರ ಮೆಷಿನ್ ಆರ್ಡ್ರ್ ಮಾಡಿದವ್ರಿಗೆ ಯಾರು ಆ್ಯಂಟಿ ಕಿಕ್ ಬಾರ್ ಬೇಡ ಅಂತಾರೆ ಅವ್ರಿಗೆ ಒಂದು ಮ್ಯಾಟ್ ಕೊಡ್ತೀವಿ, ಫ್ರೀ ಕೊಡ್ತೀವಿ ಒಂದು ಮ್ಯಾಟ್. ಇವಾಗ ರೈತರುಗಳು ಆ್ಯಂಟಿ ಕಿಕ್ ಬಾರ್ ಯಾರಿಗೆ ಬೇಡ, ಅವರು ನಮ್ಮ ಹತ್ರ ಮಷಿನ್ ತೊಗೊಂಡ್ರೆ ಒಂದು ಮ್ಯಾಟ್ ಫ್ರೀ ಕೊಡ್ತೀವಿ. HP full set ಮೇಲೆ ಯಾರು ತೊಗೋತಾರೆ ಅವ್ರಿಗೆ ಕಂಪ್ಲೀಟ್ ಒಂದು ಇಂಟರ್ಲ್ಯಾಕ್ 2,500 ಮ್ಯಾಟ್ ಫ್ರೀ ಕೊಡ್ತಾ ಇದ್ದೀನಿ.